ಪೂಜಿಸು ಲಿಂಗವ ಹೊತ್ತು ಹೋದ ಬಳಿಕ ನಿನ್ನ ನಾರು ಬಲ್ಲರು. ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ಹೊತ್ತು ಕೆಲಸ ಮಾಡು ನಮ್ಮ ಕೂಡಲ ಸಂಗಮ ದೇವನ ಬಸವ. ಓಂ
ಶ್ರೀ ಗುರು ಬಸವಲಿಂಗ
ಲಿಂಗಾಯ ನಮಃ. ದಯವಿಲ್ಲದ ಧರ್ಮ ಅದೇವುದಯ್ಯ, ದಯವಿರಬೇಕು ಸಕಲ ಪ್ರಾಣಿಗಳ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ಇವು ಜಗಕ್ಕಿಕ್ಕಿದ ವಿಧಿ. ನಿನ್ನೊಳಗೆ ಎಂಬುದು ಜ್ಞಾನರತ್ನ. ಅಂತಪ್ಪ ದಿವ್ಯ ರತ್ನವ ಕೆಡಗೊಡದೆ ಆ ರತ್ನವ ನೀನಲಂಕರಿಸಿಯಾದಡೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನಿಂದ ಬಿಟ್ಟು ಸಿರಿವಂತನಾರಿಲ್ಲ ಕಾಣ ಎಲೆ ಮನವೇ. ಬಸವ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಜ್ಞಾನದ ಬಲದಿಂದ ಅಜ್ಞಾನದ ಕೇಳು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಳು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಳು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಳು ನೋಡಯ್ಯ, ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ್ನ ಭವದ ಕೇಳು ನೋಡಯ್ಯ. ಬಸವ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಒಲ್ಲೆನೆಂಬುದು ವೈರಾಗ್ಯ, ಒಲಿವೆನೆಂಬುದು ಕಾಯಗುಣ, ಆವ ಪದಾರ್ಥವಾದಳೇನು ತಾನಿದ್ದೆಡೆಗೆ ಬಂದುದ ಲಿಂಗಾರ್ಪಿತವ ಮಾಡಿ ಭೋಗಿಸುವುದೇ ಆಚಾರ. ಕೂಡಲ ಸಂಗನ ಒಲಿಸ ಬಂದ ಪ್ರಸಾದ ಕಾಯವ ಕೆಡಿಸಲಾಗದು. ಬಸವ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ತನುವ ಕೊಟ್ಟು ಗುರುವನುಲಿಸಬೇಕು, ತನುವ ಕೊಟ್ಟು ಗುರುವನುಲಿಸಬೇಕು, ಮನವ ಕೊಟ್ಟು ಲಿಂಗವನುಲಿಸಬೇಕು, ಧನವ ಕೊಟ್ಟು ಜಂಗಮವನುಲಿಸಬೇಕು. ಇಂತಿ ತ್ರಿವಿಧವ ಮರೆಸಿ ಹರೆಯ ಹೋಯಿಸಿ ಕುರುಹ ಪೂಜಿಸುವ ಡಂಭಕರ ಮೆಚ್ಚ ಕೂಡಲ ಸಂಗಮ ದೇವ. ಬಸವ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಬಸವನೇ ಶ್ರೀ ಗುರು ಚನ್ನ ಬಸವನೇ ಶಿವಲಿಂಗಮೂರ್ತಿಯು ಬಸವನೇತ್ರ ಅನಾದಿ ಜಂಗಮ ಅಲ್ಲಮ ಪ್ರಭು ಪ್ರಸರಮತಿ ಮಾಚಯ್ಯ ತಂದೆಯು ನಿಶ್ಚಿತ ಧರ್ಮಾಚಾರ ಕೋವಿದರು ಉಸುರಲೇಂ ಸಲೆಸಾದೆ ಘಂಟಾವಾದ್ಯವಂ ಮಾಡುವೆನು. ಬಸವ ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಸಮತೆ ಭಕ್ತಿ ಸತ್ಯವೇ ಲಿಂಗ, ಅಸತ್ಯವೇ ಅನ್ಯ ದೈವ, ರೋಷವಿಲ್ಲದಿಹುದೇ ಪೂಜೆ, ಆಸೆ ಇಲ್ಲದಿಹುದೇ ಪ್ರಸಾದ, ಇಷ್ಟಲಿಂಗದಲ್ಲಿ ನಿರತನಾಗಿದ್ದಡೆ ಕಪಿಲ ಸಿದ್ಧ ಮಲ್ಲೇಶ್ವರ ದೇವರ ದೇವ. ಬಸವ ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಎತ್ತೆತ್ತ ನೋಡಿದಳತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತಶ್ಚಕ್ಷು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತಃ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಬಸವ ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ತನು ಕರಗದವರಲ್ಲಿ ಮಜ್ಜನವನುಲ್ಲೇಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೇಯ ನೀನು, ಹದುಳಿಗರಲ್ಲದವರಲ್ಲಿ ಗಂಧಾಕ್ಷತೆಯನುಲ್ಲೇಯ ನೀನು, ಭಾವಶುದ್ಧವಿಲ್ಲದವರಲ್ಲಿ ಧೂಪವನುಲ್ಲೇಯ ನೀನು, ಅರಿವು ಕಣ್ತೆರೆಯದವರಲ್ಲಿ ಆರತಿಯನುಲ್ಲೇಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನುಲ್ಲೇಯ ನೀನು, ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನುಲ್ಲೇಯ ನೀನು, ಹೃದಯ ಕಮಲ ಶುದ್ಧವಿಲ್ಲದವರಲ್ಲಿ ಇರಲೊಲ್ಲೆಯ ನೀನು, ಎನ್ನಲ್ಲಿ ಏನುಂಟೆಂದು ಎನ್ನ ಕರಸ್ಥಲವನಿಂಬುಕೊಂಡೆ ಹೇಳ ಚನ್ನ ಮಲ್ಲಿಕಾರ್ಜುನ. ಬಸವ ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಸುಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ದುಃಖವೊಂದು ಕೋಟಿ ಬಂದಲ್ಲಿ ಬಸವಣ್ಣನ ನೆನೆಯುವುದು, ಲಿಂಗಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು, ಜಂಗಮಾರ್ಚನೆಯ ಮಾಡುವಲ್ಲಿ ಬಸವಣ್ಣನ ನೆನೆಯುವುದು, ಪಾದೋದಕ ಪ್ರಸಾದವ ಕೊಂಬುವಲ್ಲಿ ಬಸವಣ್ಣನ ನೆನೆಯುವುದು, ಬಸವಣ್ಣನ ನೆನೆದಲ್ಲದೆ ಎನಗೆ ಭಕ್ತಿ ಇಲ್ಲವಾಗಿ ಆನು ಬಸವಣ್ಣ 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 ಎನ್ನುತ್ತಿದ್ದೆನೆಯ್ಯ ಕಲಿದೇವರ ದೇವ. ಬಸವ ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಎನ್ನರಿವು ಮರೆವು ಬಸವಂಗರ್ಪಿತ, ಎನ್ನ ಆಚಾರ ವಿಚಾರ ಬಸವಂಗರ್ಪಿತ, ಎನ್ನ ಭಾವ ನಿರ್ಭಾವ ಬಸವಂಗರ್ಪಿತ, ಎನ್ನಂತರಂಗ ಬಹಿರಂಗ ಬಸವಂಗರ್ಪಿತ, ನೀನಾನೆಂಬುದು ಬಸವಂಗರ್ಪಿತ, ಇಂದು ಇಂತು ಬಸವಣ್ಣಂಗೆ ಎನ್ನ ನಿವೇದಿಸಿದನಾಗಿ ಉಭಯವೆಂಬುದು ಇಲ್ಲವಾದೆ ನಿರಾಲಂಬದಲ್ಲಿ ನಿಜ ನಿವಾಸಿಯಾಗಿರ್ದೆನಯ್ಯ ನಿಕ್ಕಳಂಕ ಮಲ್ಲಿಕಾರ್ಜುನ ಬಸವ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಬಸವ.
ಕ್ಯಾಮ್ರಾ ಇಡು, ಕ್ಯಾಮ್ರಾ ಇಡು. ಯಾರು ಫೋನ್ ಹಚ್ಚ ಹೆಸರು ಬರಬಾರ್ದ್ರ ಲೈಟ್ ತೊಗೊಂಡು ಮಾಡ್ಕೊಂಡು
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ಸ್ಟ್ಯಾಂಡ್ ಕ್ಯಾಮ್ರಾನ ಲೈಟ್ ಫೋನ್ ಹತ್ತಿರ
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಬಸವ.
ನಾನು ಅವಂದ ತೊಗೊಂಡು.
ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ. ಜೈ ಗುರು ಬಸವೇಶ.
ಹ್ಞೂ ಪುಷ್ಪ ಹಾಕಿ ಮುದ್ದೆ ಇಟ್ಕೊಂಡು ಉಪದೇಶ.
ಅಲ್ಲ, ಜಪ ಮಾಡೋಣ.
ಹಾಂ ಹಾಂ ಜಪ ಅವ್ನ ದೀಕ್ಷೆ ಹ್ಞೂ ಈಗ ಅವೆಲ್ಲ ಹೂ ತೊಗೊಂಡು ಹಾಕಿ ಲಿಂಗ ಇಟ್ಕೊಂಡು ಅವ್ರಿಗೆ ಉಪದೇಶ ಮಾಡಿ ಅದನ್ನ ದೀಕ್ಷೆ ಮಾಡಿ ಜಪ ಪಾದ ಪಾದಕ್ಕೆ
ಆಗಲ್ಲ. ದೀಕ್ಷಾ ದೀಪ ಈಗ ಅಷ್ಟೇ ಹೋಗ್ತದೆ, ಲಿಂಗ ಇಟ್ಕೊಳ್ಳಿ.
ಹಾಂ ಹಾಂ ಇಟ್ಟು. ಹಾಂ ಹಾಂ ಲಿಂಗ ಇಟ್ಕೊಂಡು.
ಈಗ ಉಪದೇಶ.
ಹಾಂ, ಉಪದೇಶ ಮಾಡಿ ದೀಕ್ಷೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವನ ನಾಮವು ಕಾಮಧೇನು ಕಾಣಿರು, ಬಸವನ ನಾಮವು ಕಲ್ಪವೃಕ್ಷ ಕಾಣಿರು, ಬಸವನ ನಾಮವು ಚಿಂತಾಮಣಿ ಕಾಣಿರು, ಬಸವನ ನಾಮವು ಪರುಷದ ಖಣಿ ಕಾಣಿರು, ಬಸವನ ನಾಮವು ಸಂಜೀವನ ಮೂಲಿಕೆ ಕಾಣಿರು. ಇಂತಪ್ಪ ಬಸವ ನಾಮಾಮೃತವು ಎನ್ನ ಜಿಹ್ವೆ ತುಂಬಿ ಹೊರಸೂಸಿ ಮನವ ತುಂಬಿತ್ತು. ಆ ಮನವ ತುಂಬಿ ಹೊರಸೂಸಿ ಭಾವವು ತುಂಬಿತ್ತು. ಆ ಭಾವವು ತುಂಬಿ ಹೊರಸೂಸಿ ಸಕಲ ಕರ್ಣೇಂದ್ರಿಯಗಳ ತುಂಬಿತ್ತು. ಆ ಸಕಲ ಕರ್ಣೇಂದ್ರಿಯಗಳ ತುಂಬಿ ಹೊರಸೂಸಿ ಎನ್ನ ಸರ್ವಾಂಗದ ರೋಮ ಕುಳಿಗಳನ್ನೆಲ್ಲ ವೇದಿಸಿತ್ತಾಗಿ ಆನು ಬಸವಾಕ್ಷರವೆಂಬ ಹಡಗನೇರಿ ಬಸವ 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 ಎಂದು ಭವಸಾಗರವು ದಾಟಿದೆನಯ್ಯ ಅಖಂಡೇಶ್ವರ. ವಿಶ್ವಗುರು ಮಹಾಮಾನವತವಾದಿ ಅಪ್ಪ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಮಹಾಮಹಿಮರು, ಬಯಲುಕಾಯಿ ಸಿದ್ಧರು, ಶೂನ್ಯ ಪೀಠಾಧ್ಯಕ್ಷರು ಆದಂತಹ ಅಲ್ಲಮ ಪ್ರಭುದೇವರನ್ನು, ಚಿನ್ಮಯ ಜ್ಞಾನಿ ಷಟಸ್ಥಲ ಚಕ್ರವರ್ತಿ ಚನ್ನಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ, ಇಪ್ಪತ್ತನೆಯ ಶತಮಾನದ ಶಿವಯೋಗಿ, ವೇದಾಂತ ಸಿದ್ಧಾಂತಗಳ ಸಮನ್ವಯವನ್ನು ಮಾಡಿರುವಂತಹ ಚಿದಂಬರ ಮಠಾಧೀಶ್ವರರಾದಂತಹ ಜಗದ್ಗುರು ಸಿದ್ಧಾರೂಢರ ಸ್ಮರಣೆಯನ್ನು ಮಾಡಿ, ಜೊತೆಗೆ ಈ ಮಠದ ಸಂಸ್ಥಾಪಕರು ಅವಧೂತ ಶ್ರೇಷ್ಠರೂ ಆದಂತಹ ಶಿವಾನಂದ ಮಹಾಸ್ವಾಮಿಗಳವರನ್ನು ಸ್ಮರಿಸಿ, ಇವತ್ತು ನಮ್ಮ ಏನು ನಮ್ಮ ಮಹಾಮನೆಯಲ್ಲೇ ಬೆಳೆದಂತಹ ನಮ್ಮ ಗುರುಪುತ್ರ, ನಮ್ಮ ಶಿಷ್ಯರಾದಂತಹ ಪೂಜ್ಯ ಲಿಂಗಾನಂದ ಪ್ರಭುಗಳ ಪಟ್ಟಾಭಿಷೇಕ ಮತ್ತು ಚರಪಟ್ಟ ದೀಕ್ಷೆ, ಅಂದರೆ ಚಿನ್ಮಯ ದೀಕ್ಷೆ, ಈ ಸಂದರ್ಭದಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಪರಮ ಪೂಜ್ಯರಾದಂಥ ವಿರತೇಶ್ವರಾನಂದ ಮಹಾಸ್ವಾಮಿಗಳವರ ಚರಣಗಳಲ್ಲಿ ಶರಣುಗಳನ್ನು ಸಲ್ಲಿಸಿ, ಈಗ ದೀಕ್ಷೆಯನ್ನು ಪಡೆದ ಪಡಿತಾ ಇರುವಂತಹ ಲಿಂಗಾನಂದ ಪ್ರಭುಗಳವರಲ್ಲಿ ಶರಣುಗಳನ್ನು ಸಲ್ಲಿಸಿ, ಎಲ್ಲ ತಾಯಂದಿರಲ್ಲಿ ಮತ್ತು ಎಲ್ಲ ಸದ್ಭಕ್ತರಲ್ಲಿ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಬಂಧುಗಳೇ, ಇದೊಂದು ವಿಶೇಷವಾದಂತಹ ಪಟ್ಟಾಭಿಷೇಕ ಅಥವಾ ಚರಪಟ್ಟ ದೀಕ್ಷಾ ಸಮಾರಂಭ. ಈ ಮಠ ಮತ್ತು ಪೂಜ್ಯ ಲಿಂಗಾನಂದ ಪ್ರಭುಗಳ ಸಂಬಂಧವೇ ವಿಚಿತ್ರವಾದದ್ದು ಮತ್ತು ವಿಶಿಷ್ಟವಾದದ್ದು. ಸುಮಾರು ಎಂಟು ವರ್ಷ ಎಂಟು ವರ್ಷ ಆಯ್ತಲ್ಲ ಇಲ್ಲಿ ಬಂದು ನೀವು, ಎಂಟು ವರ್ಷಗಳಿಂದ ಯಾರ ಯಾವ ಗುರುಗಳ ಸಹಾಯ ಇಲ್ಲದೆ, ಯಾವ ಜಗದ್ಗುರುಗಳ ಸಹಾಯ ಇಲ್ಲದೆ ತಾವೇ ಇಲ್ಲಿಗೆ ಬಂದು ಭಕ್ತರನ್ನು ಕೂಡಿಸ್ಕೊಂಡು ಸುತ್ತಮುತ್ತ ಗುರುಗಳ ವಿಶ್ವಾಸವನ್ನು ಪಡ್ಕೊಂಡು ಅವರು ಎಂಟು ವರ್ಷಗಳಿಂದ ಈ ಮಠದಲ್ಲಿ ಸಾಧನೆ, ಅಧ್ಯಯನ, ಚಿಂತನ ಮತ್ತು ಗುಡಿಯ ನಿರ್ಮಾಣ ಇವೆಲ್ಲವನ್ನು ಮಾಡಿಕೊಂಡು ಅವರು ತಮ್ಮ ಜೀವನವನ್ನು ರೂಪಿಸ್ಕೊಂಡಿದ್ದರು.
ಹಾಂ ರೀ, ಹಾಂ, ಎಂಟು ವರ್ಷ.
ಇನ್ನು ಪಟ್ಟಾಭಿಷೇಕ ಒಂದು ಆಗಬೇಕಲ್ಲ, ಪೀಠಾರೋಹಣ ಆಗಬೇಕು, ಪಟ್ಟಾಭಿಷೇಕ ಆಗಬೇಕು. ದೀಕ್ಷೆ ಅಂತೂ ಮೊದಲೇ ಆಗಿತ್ತು. ಅದು ದೀಕ್ಷೆ ಆದ ಪ್ರಸಂಗನೂ ನಿಮಗೆಲ್ಲ ಗೊತ್ತಿರಬೇಕು. ಅದು ಭಾಳ ವಿಚಿತ್ರವಾಗಿ ಆಗಿದೆ. ಅವರಿಗೆ ತಾಳಿಕೋಟೆಯಲ್ಲಿ ಒಂಬತ್ತನೇ ಕ್ಲಾಸು, ಹತ್ತನೇ ಕ್ಲಾಸು, ಎಂಟನೇ ಕ್ಲಾಸ್ ಹೋಗ್ತಿರ್ಬೇಕು ಅವಾಗ. ಎಂಟನೇ ಕ್ಲಾಸ್ ಅಲ್ವಾ? ಎಂಟ ಒಂಬತ್ತು ಹನ್ನೊಂದು, ಓ ಎಸ್ ಎಸ್ ಎಲ್ ಸಿ ಮುಗಿದು ಪಿ ಯು ಸಿಗೆ ಬಂದಿದ್ದು.
ಅವಾಗ ಹನ್ನೊಂದು ಪಿ ಯು ಸಿ. ಪಿ ಯು ಸಿ.
ಆವಾಗ ಪ್ರವಚನಕ್ಕೆ ಹೋದೆ, ಕರ್ಕೊಂಬಂದೆ. ನಮ್ಮ ಮಠದಲ್ಲಿ ಕೆಲವು ದಿವಸ ಸಾಧನೆ ಮಾಡಿದರು, ಲಿಂಗ ದೀಕ್ಷೆ ಎಲ್ಲ ಆಯಿತು. ಅಪ್ಪರೇ ನನಗೆ ಜಂಗಮ ದೀಕ್ಷೆ ಕೊಡ್ರಿ, ಜಂಗಮ ದೀಕ್ಷೆ ಕೊಡ್ರಿ ಅಂತಿದ್ರು. ಏ ಆಗ್ಲಪ್ಪ ಸುಮ್ಮನೆ ಇಪ್ಪ ಮೂವತ್ತು ವರ್ಷ ಆಗಲಿ, ಮೂವತ್ತೈದು ವರ್ಷ ಆಗಲಿ. ಏ ಇಲ್ಲ ಜಂಗಮ್ ನಂಗೆ ಜಲ್ದಿ ಕೊಡಬೇಕು ಲಿಂಗ ದೀಕ್ಷೆ, ಜಂಗಮ ದೀಕ್ಷೆ ಬೇಕೇ ಬೇಕು ಅಂತ ಕೇಳ್ತಿದ್ರು. ಆದರೂ ನಾನು ಕೊಡಲಿಲ್ಲ. ಮುಂದೆ ಕಾರಣಾಂತರದಿಂದ ಅವರು ಸಂಚಾರಿಗಳಾದರು. ಹಿಂಗೆ ನಮ್ಮಿಬ್ಬರಲ್ಲಿ ನನಗೆ ಅವ್ರಿಗೆ ಹಿಂಗೆ ಗುರು ಶಿಷ್ಯರ ಸಂಬಂಧ ಬರ್ತಿರ್ತಾವಲ್ಲ ಕಲಹಗಳು, ಹಂಗೆ ಬಂತು. ಹಂಗೆ ಬಿಟ್ಟು ಸಂಚಾರಿಗಳಾಗೋದು. ಏ ಹಾಗಾದ್ರೆ ನಾನು ದೀಕ್ಷೆ ತಗೊಳ್ಳೇಬೇಕು ಅಂತ ಹುಚ್ಚು. ಎಲ್ಲಿ ತಗೋಬೇಕು ಅಂತಂದರೆ ಸಂಗೊಳ್ಳಿಗೆ ಹೋಗಿದ್ದಾರೆ. ಸಂಗೊಳ್ಳಿ ಗೊತ್ತಲ್ಲ ನಿಮ್ಗೆ, ರಾಯಣ್ಣನ ಸಂಗೊಳ್ಳಿ ರಾಯಣ್ಣನ ಜಾಗ ಇದೆಯಲ್ಲ, ಅಲ್ಲೇ ಹೋಗಿ ತಾನೇ ಕಾವಿ ಹಾಕೋಬೇಕು ಅಂತ ಹೇಳಿ ಬೋರ್ವೆಲ್ಲಲ್ಲಿ ಸ್ನಾನ ಮಾಡ್ತಿದ್ದಾರೆ. ಸ್ನಾನ ಮಾಡ್ತಿರ್ಬೇಕಾದ್ರೆ ಹಿಂದ್ಗಡೆಯಿಂದ ಒಬ್ರು ಬಂದು ಹೊಡೆದಾರ. ಯಾರು ಅಂತ ನೋಡಿದ್ರೆ ಅವರೊಬ್ರು ಸಾಧುಗಳು, ನಿರ್ವಾಣಪ್ಪನವರು ಅಂತೇಳಿ ಗೋಕಾಕನವರು. ಅವರು ಹಿಮಾಲಯಕ್ಕೆಲ್ಲ ಸಂಚಾರ ಸಂಚಾರ ಮಾಡಿ ಅವರು ಸಾಧು ಪುರುಷರಾಗಿದ್ದರು, ಸತ್ಪುರುಷರಾಗಿದ್ದರು. ಅವರು ಹೋಗಿ ಮಾತಾಡಿಸಿದ್ದಾರೆ. ಮಾತಾಡಿಸಿ ಏನೇನಾಯ್ತಪ್ಪ, ಯಾಕೆ ಹಿಂಗೆ ಬಂದೆ ಎಲ್ಲ ಕೇಳಿದ್ದಾರೆ. ಇವ್ರು ಇದ್ದಿದ್ದ ಕಥೆಯಲ್ಲಿ ಹೇಳಿದ್ದಾರೆ. ಆಯಿತು, ಬಸವಾನಂದ ಸ್ವಾಮಿಗಳು ನನಗೆ ಗೊತ್ತು, ಅವ್ರ ಪ್ರವಚನ ಕೇಳಿದ್ದೀನಿ ನಾನು, ಬಾಯಿ ಅಂತ ಹೇಳಿ ಇಪ್ಪತ್ತೊಂದು ದಿವಸ ಅವ್ರ ಜೊತೆಗೆ ನಲ್ವತ್ತು ದಿವಸನೂ ಏನೋ ಇಟ್ಕೊಂಡು ನಲವತ್ತೆಂಟು ದಿವಸ ಸಾಧನೆ ಮಾಡಿಸಿ ಇವ್ರಿಗೆ ದೀಕ್ಷೆ ಕೊಟ್ಟಿದ್ದಾರೆ.
ನಲವತ್ತೆರಡು ದಿವಸ.
ದೀಕ್ಷೆ ಕೊಟ್ಟ ಮೇಲೆ ಜಂಗಮ ದೀಕ್ಷೆ ಆದಮೇಲೆ ನನ್ನ ಹತ್ರ ಬಂದರು. ನನ್ನ ಹತ್ರ ಬಂದಿದ್ದು ನಡೆದಿದ್ದೆಲ್ಲ ಘಟನೆ ಹೇಳಿದರು. ಆವಾಗ ನಾನು ಹೇಳಿದೆ, ಹಂಗಾದ್ರೆ ನಾನು ಕೊಡಲ್ಲ ಅಂದರು ಬಸವಣ್ಣ ನಿಂಗೆ ದೀಕ್ಷೆ ಕೊಡಿಸಿದಾನಪ್ಪ, ಆದ್ದರಿಂದ ನಿಮ್ಮ ದೀಕ್ಷೆಯನ್ನು ನಾನು ಒಪ್ಕೊಳ್ತೀನಿ. ಅವರು ನಿರ್ವಾಣಪ್ಪನವರ ಅನುಗ್ರಹ ಆಗಬೇಕು ಅನ್ನೋದು ಇಚ್ಛೆ ಇರಬೇಕು, ಬಸವಣ್ಣನ ಇಚ್ಛೆನೇ ಇದೆ. ಆದ್ದರಿಂದ ನೀವು ಇನ್ಮೇಲೆ ಬನ್ನಿ, ನಮ್ಮ ಮಠಕ್ಕೆ ಬನ್ನಿ, ಸಾಧನೆ ಮಾಡಿರಿ. ನೀವೆಲ್ಲಿದ್ದರೂ ನಾನು ಬರ್ತೀನಿ, ನಾವೆಲ್ಲ ಒಟ್ಟಿಗೆ ಹೋಗೋಣ, ನನ್ನ ಆಶೀರ್ವಾದ ಸದಾ ಇರುತ್ತೆ ನಿಮಗೆ ಅಂತ ಹೇಳಿ ಆಶೀರ್ವಾದ ಮಾಡಿ ಅವರು ಈ ಮಠಕ್ಕೆ ಬಂದು ಸಾಧನೆ ಮಾಡಿಕೊಂಡು ಬಹಳ ಕಠಿಣ ಮಾರ್ಗ, ಕಠಿಣ ಮಾರ್ಗವನ್ನು ಸರಳಗೊಳಿಸ್ತಕ್ಕಂಥ ಶಕ್ತಿ ಅವನಿಗೆ ಪೂರ್ವಜನ್ಮದಿಂದಲೇ ಬಂದಿದೆ. ಎಂಥ ಕಠಿಣ ಪ್ರಸಂಗ ಇರಲಿ ತನ್ನ ಹಾಸ್ಯ ಪ್ರಜ್ಞೆಯಿಂದ ಮತ್ತು ತನ್ನ ಒಂದು ಆ ಒಂದು ಸದು ಹೃದಯ, ಆ ನಿರ್ಮಲವಾದ ಹೃದಯದಿಂದ ಅವರು ಎಂಥ ಹೃದಯವನ್ನು ಗೆದ್ದುಬಿಡ್ತಾರೆ. ನಾನಂದೆ ನಿನ್ನೆ, ಅಲ್ಲಪ್ಪ ಮುಂದಂಗಾದರೆ ಇನ್ನು ನಾನು ನಿನಗೆ ಬೈಯಕ್ಕೆ ಬರಲ್ಲಪ್ಪ, ಇವತ್ತೇ ಕೊನೆ ಬೈಯೋದು ಅಂಥೇಳಿ ತಮಾಷೆ ಮಾಡಿದೆ. ಇದೇನಪ್ಪ ಹಿಂಗೆ ಹೇಳ್ತೀರಿ, ಏನು ನಾನೇನು ಸಿದ್ದರಾಮಯ್ಯನ ಮೂರನೇ ತಂಗಿ ಕೊನೆ ನಾಲ್ಕನೇ ಮೊಮ್ಮಗ ಅಂತ ತಿಳ್ಕೊಂಡ್ರೆ ನೀವು ಅಂತ.
ಅಂದರೆ ಹಿಂಗಂದು ಅಂದರೆ ಪೀಠಕ್ಕೆ ಪೀಠಾರೋಹಣ ಮಾಡಿಸಿದ ಮೇಲೆ ಇವಾಗ ನಾವು ಚರಪಟ್ಟ ದೀಕ್ಷೆ ಕೊಡ್ತೀವಲ್ಲ, ಚಿನ್ಮಯಾನುಗ್ರಹ ದೀಕ್ಷೆ ತಗೊಂಡ್ಮೇಲೆ ಇವರು ಅವ್ರು ನಮ್ಮ ಪಾದ ಪೂಜೆ ಮಾಡಿ ಪಾದೋದಕ ತಗೊಳ್ತೀವಿ.
ಹ್ಞೂ
ಆಮೇಲೆ ಅವ್ರ ಪಾದ ಪೂಜೆ ಮಾಡಿ ನಾವು ಪಾದೋದಕ ತಗೊಳ್ತೀವಿ. ಇದು ವಿರಕ್ತ ಸಂಪ್ರದಾಯ. ನಮಗೆ ಅಲ್ಲಮಪ್ರಭುಗಳ ಶೂನ್ಯಪೀಠದ ಸಂಪ್ರದಾಯದಲ್ಲಿ ಗುರು ಶಿಷ್ಯ ಸಮಾನರಾಗ್ತಾರೆ, ಅಂದರೆ ದೀಕ್ಷೆ ಕೊಟ್ಟ ಮೇಲೆ.
ಜ್ಯೋತಿ.
ಆಮೇಲೆ ಪೀಠಾರೋಹಣ ಮಾಡಿಸಿದ ಮೇಲೆ ನಾವು ಅವ್ರ ಜೊತೆ ಹಿಂದೆ ಇದ್ದಂಗೆ ಇರಕ್ಕೆ ಬರೋಲ್ಲ. ಅದಕ್ಕೆ ಈ ಒಂದು ಇಂಥ ಇಂಥದ್ದೊಂದು ಪ್ರಸಂಗ ನಿಮಗೆ ಹೇಳಬೇಕು, ಲಿಂಗಾನಂದರಿಗೂ ಗೊತ್ತಿರಲಿ, ಎಲ್ರಿಗೂ ಗೊತ್ತಿರಲಿ. ಇದು ಶ್ರೀ ಶ್ರೀಕೃಷ್ಣದೇವರಾಯನ ಪಟ್ಟಾಭಿಷೇಕಕ್ಕಿಂತ ಮುಂಚೆ ಒಂದು ಘಟನೆ ನಡೆಯುತ್ತೆ. ಅಲ್ಲಿ ಒಬ್ಬ ಒಳ್ಳೆ ಮಂತ್ರಿ ಇರ್ತಾನೆ, ನಿಮಗೆಲ್ಲ ಗೊತ್ತಿರಬೇಕು, ತಿಮ್ಮರಸ ಅಂತೇಳಿ. ಆ ತಿಮ್ಮರಸ ಕೃಷ್ಣದೇವರಾಯನ ಬೆಳೆಸಿದವನು. ಯಾಕೆ ಕೃಷ್ಣದೇವರಾಯ ತಾಯಿ ತಂದೆ ಇರಲಿಲ್ಲ ಅವನಿಗೆ, ಹಂಗೆ ಅನಾಥನಾಗಿ ಬಂದಂಥವನು. ಅವನನ್ನು ಬೆಳೆಸಿ ಎಲ್ಲ ಪಾಲನೆ ಪೋಷಣೆ ಮಾಡಿ ದೊಡ್ಡವನು ಮಾಡ್ತಾರೆ. ಪೀಠಕ್ಕೆ ಕೂರಿಸ್ಬೇಕು, ಬಹಳ ಭಕ್ತಿ ತಿಮ್ಮರಸನ ಮೇಲೆ ಕೃಷ್ಣದೇವರಾಯನಿಗೆ. ಸರಿ, ಪೀಠಕ್ಕೆ ಕೂರ್ಸೋಕೆ ಮುಂಚೆ ಬೆಳಗ್ಗೆ ಹೊತ್ತು ಹಿಂಗೆ ದೀಕ್ಷೆ ಅವ್ರದ್ದೇನು ಸಂಪ್ರದಾಯಗಳಿರ್ತಾವಲ್ಲ, ಮನೆ ಕರ್ಕೊಂಡು ಹೋಗ್ತಾರೆ. ಮನೆ ಕರ್ಕೊಂಡು ಹೋಗ್ಬಿಟ್ಟು ಕೃಷ್ಣದೇವರಾಯ ನಿಲ್ಲಿಸಿ ಜೋರಾಗಿ ಒಂದು ಕಪಾಲಕ್ಕೆ ಹೊಡಿತಾರೆ. ಯಾಕೆ ಅಪ್ಪಾಜಿ ಅಂತ ಕೇಳ್ತಾರೆ ಅವರು. ಅಪ್ಪಾಜಿ ಅಂತಲೇ ಕರಿತಿರ್ತಾರೆ ತಿಮ್ಮರಸರಿಗೆ, ಯಾಕಪ್ಪಾಜಿ ಹಿಂಗೆ ಹೊಡೆದ್ರಲ್ಲ ಅಂತ. ನೋಡಪ್ಪ, ಇನ್ನು ಇಲ್ಲಿ ತನಕ ನೀನು ಕೃಷ್ಣ, ಇನ್ನು ಮುಂದೆ ಕೃಷ್ಣದೇವರಾಯ, ಇನ್ಮೇಲೆ ನೀನೇನೇ ತಪ್ಪು ಮಾಡಿದ್ರು ನಾನು ನಿನಗೆ ಹೇಳಕ್ಕೆ ಬುದ್ಧಿ ಹೇಳಕ್ಕೆ ಬರಲ್ಲ. ಯಾಕೆಂದರೆ ನೀನು ರಾಜ, ನಾನು ಮಂತ್ರಿ ಆಗಿರ್ತೀನಿ. ಇವತ್ತೇ ಕೊನೆ, ನಿನ್ನಿಂದ ಯಾರಿಗೂ ಅನ್ಯಾಯ ಆಗಬಾರ್ದು, ನಿನ್ನಿಂದ ಪ್ರಜೆಗಳಿಗೆ ಪೀಡನೆ ಆಗಬಾರ್ದು, ಯಾರಿಗೂ ತೊಂದರೆ ಆಗಬಾರ್ದು. ಆದ್ದರಿಂದ ನೀನೊಬ್ಬ ಒಳ್ಳೆ ರಾಜನಾಗಿ ಬೆಳಿಬೇಕು, ಅದಕ್ಕೆ ಈ ಏಟು ಕೊಟ್ಟಿದ್ದೀನಪ್ಪ, ಇನ್ನು ಮುಗೀತು, ಇನ್ನು ನಾನು ಮಂತ್ರಿ, ನೀನು ರಾಜ ಅಂತ ತಿಳ್ಕೊಂಡು ಹೇಳ್ತಾರೆ. ಹಾಗೆಯೇ ನಾನು ಲಿಂಗಾನಂದರಿಗೆ ಹೇಳೋದೇನಂತಂದರೆ, ಇವತ್ತು ಇಲ್ಲಿ ತನಕ ಲಿಂಗಾನಂದ ನಮ್ಮ ಶಿಷ್ಯ. ಅವತ್ತು ಬೈದ್ ಬುದ್ಧಿ ಹೇಳ್ತಿದ್ವಿ, ಬಡದ ಬುದ್ಧಿ ಹೇಳ್ತಿದ್ವಿ, ತಮಾಷೆ ಮಾಡ್ತಿದ್ದೆ, ಏನಾರು ಮಾಡ್ತಿದ್ದೆ. ಇನ್ನು ಅವರು ಪೀಠಾರೋಹಣ ಮಾಡಿದ್ರಂದ್ರೆ ಇವತ್ತು ಅವರು ಪೀಠಾಧೀಶರು, ನಾವು ಸಾಧಕರು. ಗೊತ್ತಾಯ್ತಲ್ಲ? ನಾವು ಸಾಧಕರು ಸಾಧಕರನ್ನೇ, ಅವರು ಗುರುಗಳು ಅಂತ ಅವ್ರು ಗೌರವಿಸ್ಬೋದು. ಆದ್ದರಿಂದ ಮುಂದೆ ಅವರು ಪೀಠಕ್ಕೆ ಬಂದ ಮೇಲೆ ಇನ್ಮೇಲೆ ಆ ಹಿಂದಿನ ಪದ್ಧತಿಗಳನ್ನು ಸ್ವಲ್ಪ ಬಿಟ್ಕೊಡ್ಬೇಕು. ಅಂದರೆ ಆ ಸಮಯ ಪಾಲನೆ ಮಾಡಬೇಕು. ಆಮೇಲೆ ಯಾವುದೇ ಕಾರಣಕ್ಕೂ ಅವಧೂತ ಪರಂಪರೆ ಇದ್ದರೂ ಕೂಡ ನೀವು ಗಾಂಜಾ ಸೇದೋಂಗಿಲ್ಲ, ಜೀವ ಹೋಗಲಿ, ಗೊತ್ತಾಯ್ತಲ್ಲ, ಜೀವ ಹೋಗಲಿ, ಗಾಂಜಾ ಸೇದೋಂಗಿಲ್ಲ. ಹಳೆ ಸಂಪ್ರದಾಯಗಳು ಅಥವಾ ಈಗೇನು ನಮ್ಮ ಕುಂಭಮೇಳದ ಸಂಪ್ರದಾಯ ಇದೆ ಅದನ್ನು ಮಾಡೋಂಗಿಲ್ಲ.
ಅದೊಂದು ವಿಷಯದಲ್ಲಿ, ದುಶ್ಚಟದ ವಿಷಯದಲ್ಲಿ. ಇನ್ನು ಬೇರೆ ನಿಮ್ಮ ಮಠದ ಸಂಪ್ರದಾಯ ಏನಿದಾವೋ ಅವ್ನು ಮಾಡ್ಕೊಳ್ಳಿ. ಮೂರ್ತಿ ಪೂಜೆ ಇರ್ಬೋದು, ಸಿದ್ಧಾರೂಢರ ಪೂಜೆ ಇರ್ಬೋದು, ಅವೆಲ್ಲ ನೀವು ಮಾಡ್ಕೊಳ್ಬೇಕು, ಮಠದ ಸಂಪ್ರದಾಯ ಮಾಡಬೇಕು. ಗಾಂಜಾ ಸೇರ್ತಕ್ಕಂಥದ್ದು, ಚಟಗಳಿಗೆ ಬಲಿಯಾಗ್ತಕ್ಕಂಥದ್ದನ್ನು ಯಾವ ರೂಪದಲ್ಲೂ ಮಾಡೋಂಗಿಲ್ಲ. ಆಮೇಲೆ ಅಂಥದ್ದನ್ನು ಭಕ್ತರಿಗೂ ಭಕ್ತರಲ್ಲಿದ್ದರೂ ಕೂಡ ಅವನ್ನ ಬಿಡಿಸ್ಬೇಕು. ಈಗ ಪೀಠಾಧೀಶರಾಗಿರೋದ್ರಿಂದ ನಿಮಗೊಂದು ದಂಡ ಕೊಟ್ಟಿರ್ತೀವಿ, ಧರ್ಮದಂಡ ಇರ್ತದೆ. ಆ ಧರ್ಮದಂಡ ಏನಕ್ಕಪ್ಪ ಅಂತಂದರೆ ಪ್ರಸಂಗ ಬಂದರೆ ಬಡಿದು ಬಿಡಿಸ್ ಭಕ್ತರನ್ನ ತಿದ್ದಬೇಕು. ನೀವು ಅವಧೂತ ಶಿವಾನಂದರ ಸ ಒಳ್ಳೆ ಗುಣಗಳು ಮತ್ತು ಸಿದ್ಧಾರೂಢರ ಸಂಪ್ರದಾಯದ ಒಳ್ಳೆ ಮಾರ್ಗಗಳನ್ನು ಅಳವಡಿಸ್ಕೊಂಡು ನೀವು ನಿಮ್ಮ ರೀತಿಯಲ್ಲಿ ಬೆಳಿಬೇಕು. ಇವತ್ತು ನಾವು ನಿಮಗೆ ಸ್ವತಂತ್ರ ಕೊಡ್ತಾ ಇದ್ದೀವಿ. ನಿಮ್ಮನ್ನು ಪೀಠಾಧೀಶರನ್ನಾಗಿ ಮಾಡ್ತಿರೋದು ಏನಕ್ಕಪ್ಪ ಅಂತಂದರೆ ಯಾರ್ದೋ ಇನ್ನೊಬ್ಬರು ಅನುಕರಣೆ ಮಾಡುವಂತ ಅಲ್ಲ, ಯಾರ್ದೋ ಇನ್ನೊಬ್ಬರ ಮಾರ್ಗದಲ್ಲಿ ನಡಿಬೇಕು ಅಂತಲ್ಲ, ನಿಮ್ಮದೇ ಆದಂತಹ ಒಂದು ಪದ್ಧತಿ ಇರ್ತದೆ. ಆ ಪದ್ಧತಿನಲ್ಲಿ ಪರಮಾತ್ಮ ಹೇಗೆ ನಡೆಸ್ತಾನೋ ಹಾಗೆ ನಡೆದು ಈ ಜಗತ್ತಿನಲ್ಲಿ ಬಸವಣ್ಣವರು, ಅಲ್ಲಮ ಪ್ರಭುಗಳು, ಮಹದೇಶ್ವರರು, ಸಿದ್ಧಲಿಂಗೇಶ್ವರರು, ಎಲ್ಲ ಸಿದ್ಧಾರೂಢರವರೆಗೆ ಏನು ನಮ್ಮ ಪರಂಪರೆ ಇದೆಯೋ ಅವರೆಲ್ಲರೂ ಏನಕ್ಕೋಸ್ಕರ ಶ್ರಮಿಸಿದ್ರಪ್ಪ ಅಂದರೆ ಜಗತ್ತು ಕೈಲಾಸ ಆಗಬೇಕು, ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದು ಅಂಥೇಳಿ ಅವರೇನು ಶ್ರಮ ಪಟ್ಟಿದಾರೋ ಆ ಮಾರ್ಗದಲ್ಲಿ ನೀವು ನಡಿಬೇಕು. ಅದಕ್ಕೋಸ್ಕರ ನಾವು ಮೇಲ್ನೋಟಕ್ಕೆ ಸಿದ್ಧಾರೂಢರ ಪರಂಪರೆ ಬೇರೆ, ಬಸವಣ್ಣವ್ರ ಪರಂಪರೆ ಬೇರೆ ಅಂತ ಹೇಳ್ತಿರ್ಬೋದು, ಆದರೆ ಅವೆರಡೂ ಒಂದೇ ಸಂಗಮ ಆಗಿದೆ. ಹೆಂಗೆ ಗಂಗಾ ಯಮುನ ಸಂಗಮ ಆಗಿದೆಯೋ ಹಾಗೆ ಇವು ಕೂಡ ಸಂಗಮ ಆಗಿದೆ. ಸಿದ್ಧಾರೂಢರು ಕೂಡ ಮೊದಲು ಬಸವಣ್ಣವ್ರನ್ನ ಆರಾಧಿಸಿದಂಥವ್ರೆ. ಆದ್ದರಿಂದ ನೀವು ಲಿಂಗವನ್ನು ಬಿಡಲಾರ್ದಂಗೆ ಲಿಂಗ ಮಾರ್ಗದಲ್ಲಿ ನಡೆದು ಲಿಂಗ ಮಾರ್ಗದಲ್ಲಿ ಬದುಕಿ ನಿಮ್ಮ ಬದುಕನ್ನು ಸಾರ್ಥಕ ಮಾಡಿಕೊಳ್ಬೇಕು. ಜೊತೆಗೆ ಪರಮಾತ್ಮ ನಿಮಗೊಂದು ಶಕ್ತಿ ಕೊಟ್ಟಿದ್ದಾನೆ, ಸ್ವತಂತ್ರವಾಗಿ ವಿಚಾರ ಮಾಡ್ತಕ್ಕಂತಹ, ಸ್ವತಂತ್ರ ನಿರ್ಣಯ ತೆಗೆದುಕೊಳ್ತಕ್ಕಂಥ ಶಕ್ತಿಯನ್ನು ಪರಮಾತ್ಮ ನಿಮಗೆ ಕೊಟ್ಟು ಕಳಿಸಿದ್ದಾನೆ. ಅದನ್ನು ಬಳಸ್ಕೊಂಡು ಈ ಭಾಗದಲ್ಲಿ ಒಟ್ಟು ಕರ್ನಾಟಕದಲ್ಲಿ ಒಬ್ಬ ಪ್ರಸಿದ್ಧವಾದಂಥ ಶ್ರೇಷ್ಠರಾದಂಥ ಒಬ್ಬ ಜಂಗಮ ಮೂರ್ತಿಯಾಗಿ ನೀವು ಬೆಳಿಬೇಕು ಅಂತಕ್ಕಂಥದ್ದು ನನ್ನ ಆಶಯ ಇದೆ. ಅದನ್ನು ಈಡೇರಿಸಬೇಕು, ಹಾಗೆ ಬದುಕಬೇಕು, ಚೆನ್ನಾಗಿ ಬದುಕಿ. ಇವತ್ತು ನಾವು ನಿಮಗೆ ಏನು ದೀಕ್ಷೆ ಕೊಡ್ತಾ ಇದ್ದೀವಿ ಅದು ಆ ಚಿಕ್ಕಮನಹಳ್ಳಿ ಗುರುಗಳಿರ್ಬೋದು, ನಮ್ಮ ವಿರಕ್ತೇಶ್ವರಾನಂದ ಗುರುಗಳಿರ್ಬೋದು, ನಾವು ಎಲ್ಲರೂ ಸೇರಿ ನಿಮ್ಮನ್ನೇನು ಪೀಠಾರೋಹಣ ಮಾಡಿಸ್ತಾ ಇದ್ದೀವಿ. ಅವರೆಲ್ಲರಿಗೂ ಒಳ್ಳೆಯ ಹೆಸರನ್ನು ತಂದು ಇನ್ನೂ ನಮ್ಮನ್ನು ಮೀರಿ ಬೆಳಿಬೇಕು ನೀವು ಅಂತ ಶಕ್ತಿ ಭಕ್ತಿಯನ್ನು ವಿಶ್ವಗುರು ಬಸವಣ್ಣನವರು, ದಯಾಮಯನಂಥ ಪರಮಾತ್ಮ ನಿಮಗೆ ಅನುಗ್ರಹಿಸಲಿ ಅಂತ ತಿಳ್ಕೊಂಡು ಹಾರೈಸಿ ಈಗ ದೀಕ್ಷಾ ಕಾರ್ಯಕ್ರಮ ನಡೆಯುತ್ತೆ. ಮೊದಲಿಗೆ ಲಿಂಗ ದೀಕ್ಷೆ ಆಗತ್ತೆ, ಸಾಂಪ್ರದಾಯಿಕವಾಗಿ ಲಿಂಗ ಪೂಜೆ ಆಗಿ ಲಿಂಗ ದೀಕ್ಷೆ ಆಗತ್ತೆ. ಆ ನಂತರ ಮುಂದಿನ ವಿಧಿಗಳನ್ನು ನಮ್ಮ ವಿರಕ್ತೇಶಾನಂದ ಸ್ವಾಮಿಗಳ ಮಾರ್ಗದರ್ಶನದಲ್ಲಿ ನಾವು ನಡೆಸ್ತಾ ಹೋಗೋಣ ಅಂತ ತಿಳ್ಕೊಂಡು ಹೇಳ್ತಾ ಇವಾಗ ಲಿಂಗ ಪೂಜೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಅವ್ರಿಗೆ ಪಾದಕ್ಕೆ ಮಾಡಿಸಿ ವಿಭೂತಿ ದಾನ ಮಾಡಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಓಂ ಶ್ರೀ ಮುಂದೆ ಬನ್ನಿ. ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಇನ್ನೊಂಚೂರು ಮುಂದಕ್ಕೆ ಬರ್ಬೇಕು, ಹಿಂಗೆ ಬಂದ್ಬಿಡ್ಬೇಕು. ಇನ್ನೊಂಚೂರು ಈ ಟ್ರಂಕ್ ಬೇಕಾದ್ರೆ ತೆಗೆದು ಬಿಡ್ತೀರ. ಸೈಡಿಗೆ. ಓಂ ಶ್ರೀ ಎಡಗೈ ಷಟ್ಕೋಣ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಇಟ್ಟಿದ್ದಾರೆ ಮುಂದ್ಗಡೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ಲರೂ ಅನ್ಬೇಕು. ಅನ್ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ರಿ ಎಲ್ಲರೂ.
ಓಂ ಶ್ರೀ ಗುರು ಬಸವಲಿಂಗಾಯ ಅಲ್ಲ,
ತಲೆ ಮೇಲೆ ಟಚ್ ಮಾಡು.
ಅಲ್ಲ, ಅವ್ರನ್ನಲ್ಲ ಹೊಳೆ
ಇದು ಅದ ನೀ ನಾನು ಹೆಸರು ನಾನು ನಿನ್ಕಿಂತ ಹೆಲ್ಪ್ ಮಾಡ್ತೀನಿ.
ಕೊಡಿ. ಒಂದು ನಿಮಿಷ, ಎಲ್ಲ ಈ ಕಡೆ ಗಮನ ಕೊಡಿ.
ಭಾಳ ಬರಂಗಿಲ್ಲ.
ಒಂದು ವಚನ ಹೇಳೋಣ, ಹೇಳ್ಕೊಡ್ತೀನಿ.
ನಿನಗಿಂತ ಆಚೆ ಕಡೆ
ಕರುಣಾಜಲ,
ಕರುಣಾಜಲ, ವಿನಯಜಲ,
ವಿನಯಜಲ, ಸಮತಾಜಲ. ಕರುಣಾಜಲವೇ ಗುರುಪಾದೋದಕ, ವಿನಯಜಲವೇ ಲಿಂಗಪಾದೋದಕ, ಸಮತಾಜಲವೇ ಜಂಗಮ ಪಾದೋದಕ.
ಕರುಣಾಜಲವೇ ಗುರುಪಾದೋದಕ, ವಿನಯಜಲವೇ ಲಿಂಗಪಾದೋದಕ, ಸಮತಾಜಲವೇ ಜಂಗಮ ಪಾದೋದಕ.
ಗುರುಪಾದೋದಕದಿಂದ
ಗುರುಪಾದೋದಕದಿಂದ ಸಂಚಿತ ಕರ್ಮ ನಾಸ್ತಿ.
ಸಂಚಿತ ಕರ್ಮ ನಾಸ್ತಿ, ಲಿಂಗಪಾದೋದಕದಿಂದ
ಲಿಂಗ ಪಾದೋದಕದಿಂದ ಪ್ರಾರಬ್ಧ ಕರ್ಮ ನಾಸ್ತಿ.
ಪ್ರಾರಬ್ಧ ಕರ್ಮ ನಾಸ್ತಿ, ಜಂಗಮ ಪಾದೋದಕದಿಂದ
ಜಂಗಮ ಪಾದೋದಕದಿಂದ ಆಗಾಮಿ ಕರ್ಮ ನಾಸ್ತಿ.
ಆಗಾಮಿ ಕರ್ಮ ನಾಸ್ತಿ, ಇಂತಿ ತ್ರಿವಿಧೋದಕದಿಂದ
ಇಂತಿ ತ್ರಿವಿಧೋದಕದಿಂದ ತ್ರಿವಿಧ ಕರ್ಮ ನಾಸ್ತಿ.
ತ್ರಿವಿಧ ಕರ್ಮ ನಾಸ್ತಿ. ಕೂಡಲ ಚನ್ನ ಸಂಗಮ ದೇವ,
ಕೂಡಲ ಚನ್ನ ಸಂಗಮ ದೇವ, ಈ ತ್ರಿವಿಧೋದಕವ ನಿಮ್ಮ ಶರಣನೇ ಬಲ್ಲ.
ಈ ತ್ರಿವಿಧೋದಕವ ನಿಮ್ಮ ಶರಣನೇ ಬಲ್ಲ. ಶರಣು ಶರಣು.
ಶರಣು.
ಸ್ವಲ್ಪ ಸ್ವಲ್ಪ ಜಂಗಮ ಸ್ವಲ್ಪ ತಗೊಂಡು
ಏ ಗೊತ್ತಿಲ್ಲ ಅವ್ರಿಗೆ. ಅವರು ಲಿಂಗ ಪೂಜೆ ಮಾಡಿ ಲಿಂಗ ಭಿನ್ನ ಆಗಿದ್ದಕ್ಕೆ ತೆಗೆದಾರ ಅಷ್ಟೇ. ಲಿಂಗ ಪೂಜೆ ಬಿಡಲ್ಲ ಯಾವಾಗ.
ಹಾಂ, ಸಾಕು.
ಈಗ ಹೊಸ ಲಿಂಗ.
ಎಲ್ಲಿಂದ ಯಾರಿಂದ ಮಾಡ್ತಾರೆ ಇದನ್ನ ಜಸ್ಟ್ ಹಿಂಗೆ ಇಟ್ಕೊಂಡು ಕುಂತೇವೆ. ಅದು ಪುನಃ ಪರಮಾತ್ಮ.
ಉಳಿಸಾಡೋದು ಹಿಂಗೆಲ್ಲ ಮಾಡ್ಬೇಕು. ಅದ್ರಿಗೆ ಅಲ್ಲ, ಅಲ್ಲಿ ಬಟ್ಟೆ ಒಳಗೆ ಪಾದೋದಕ, ಇಡೀ ಪೂಜಾ ಫಲ ಪಾದೋದಕ ಅಂತ ಐತಿ. ಹೌದು, ಅದ ಪಾದೋದಕ ಬೇರೆ ಅಲ್ಲ, ವಿಭೂತಿ ಬೇರೆ ಅಲ್ಲ, ರುದ್ರಾಕ್ಷಿ ಬೇರೆ ಐತಿ. ವಿಭೂತಿ ಹಚ್ಚಿ ಇಟ್ಕೊಂಡ್ಬಿಡ್ರಿ.
ಒಳಗಡೆ ಇಟ್ಕೋಬೋದಲ್ಲ?
ಅದು ಹಾಂ ಕಟ್ಕೊಂಡ್ಬಿಡ್ರಿ ಅಪ್ಪ, ಲಿಂಗ ಕಟ್ಕೊಡ್ರಿ ಅಪ್ಪರೆ. ಕಟ್ಕೊಂಡು ಇದು ಪ್ರಸಾದ ಮಾಡೋಣ.
ಹ್ಞೂ, ಪ್ರಸಾದ ಮಾಡಿ ಅಲ್ಲಿ ಅದು
ಪ್ರಸಾದ ಮಾಡಿ ಅಲ್ಲಿ ವೇದಿಕೆ ಹೋಗ್ತೀವಲ್ರಿ, ಅಲ್ಲಿ ಅಲ್ಲಿ ಉಳ್ಕಿದ್ದಲ್ಲ ಅದು ಎಲ್ಲ ಅಲ್ಲೇ ಅಲ್ಲೇ ಪಾದೋದಕ ಬುಕ್ಕ ಕೊಡೋದು ಇಲ್ಲೇ ಕೊಡೋದು.
ಅಲ್ಲೇ ಇವಾಗ ಪುಸ್ತಕ ಕೊಡೋದು ಎಲ್ಲ ಅಲ್ಲೇ ಮಾಡೋದು.
ಹ್ಞೂ, ಅವಾಗ.